Hello, good morning, welcome back to another vlog. ಇವತ್ತು 2ನೇ ತಾರೀಕು ಮಂಡೇ ಆ್ಯಂಡ್ ಟೈಮ್ ಆಗಿದೆ 8:45 ಹತ್ರ ಹತ್ರ. ಆ್ಯಂಡ್ ನಾವು ಹೊರಟೆ ಜಿಮ್ಮಿಗೆ. ಸಾರಿ, 8:45 ಅಲ್ಲ, 7:45. ನನಗೆ ಒಮ್ಮೆ ಶಾಕ್ ಆಯಿತು. 7:45 ಆಯಿತು. ಸೊ 7:50ಕ್ಕೆ ಇಲ್ಲಿಂದ ಹೊರಟ್ರೆ 8 ಗಂಟೆಗೆಲ್ಲ ರೀಚ್ ಆಗ್ತೇನೆ. ಸಿಕ್ಕಾಪಟ್ಟೆ ಬಾಡಿ ಪೇಯ್ನ್ ಇದೆ because Saturday workout heavy ಆಗಿತ್ತು. ಹೆವಿ ಮೀನ್ಸ್ ಅದೊಂಥರ ಬೇರೆ ವರ್ಕೌಟ್ ಇತ್ತು. ಸೊ ಹಾಗಾಗಿ ಬಾಡಿ ಪೇಯ್ನ್ ಇತ್ತು. ಅದಲ್ಲದೆ ನಿನ್ನೆ ಎಂಗೇಜ್ಮೆಂಟ್ ಅಲ್ವಾ, ಸಿಕ್ಕಾಪಟ್ಟೆ ಡ್ಯಾನ್ಸ್ ಮಾಡಿರೋದು. ಅಲ್ಲಿ ಸ್ಟಾರ್ಟ್ ಮಾಡಿದ್ದು ಗೈಸ್, ಹುಡುಗಿ ಮನೇಲಿ ಸ್ಟಾರ್ಟ್ ಮಾಡಿದ್ದು, ಇಲ್ಲಿ ನಮ್ಮ ಮನೇಲಿ ಬಂದಾಗ ಸ್ಟಾಪ್ ಆಗಿರೋದು ಅದು ಸಾಂಗ್. ಅಲ್ಲಿವರೆಗೂ ಡ್ಯಾನ್ಸೇ ಮಾಡಿದ್ದು, ಅಲ್ಲಿಂದ ಇಲ್ಲಿವರೆಗೂ ಡ್ಯಾನ್ಸೇ ಮಾಡಿದ್ದು. ಡ್ಯಾನ್ಸ್ ಮಾಡಿ ಬಂದು ಇಲ್ಲಿ ಮನೆ ಮೆಟ್ಲು ಹತ್ತಬೇಕಾದ್ರೆ ಹತ್ತಕ್ಕೆ ಆಗ್ತಿಲ್ಲ ನನಗೆ, ಸಿಕ್ಕಾಪಟ್ಟೆ ಪೇಯ್ನ್. ನೈಟ್ ಫುಲ್ಲು ನಿದ್ದೆ ಇಲ್ಲ. ಸೊ ಮಲ್ಕೋಬೇಕಾದ್ರೆ 2 ಗಂಟೆ ಹತ್ರ ಹತ್ರ ಎಲ್ಲ ಆಗಿದೆ. ಸ್ವಲ್ಪ ಎಡಿಟ್ ಎಲ್ಲ ಮಾಡ್ತಾ ಕೂತ್ಕೊಂಡೆ. ಅದಲ್ಲದೆ ಲೈಟಾಗಿ ಹೆಡ್ಡೇಕ್ ಕೂಡ ಆಗ್ತಿತ್ತು. ಇವಾಗ ಬೆಳಿಗ್ಗೆನೂ ಲೈಟಾಗಿ ಆಗ್ತಾಯಿದೆ. ಸೊ ನಾನೊಂದು ಗ್ಲಾಸ್ ಬಿಸಿನೀರು ಕುಡಿದೆ ಆ್ಯಂಡ್ ಆ್ಯಪಲ್ ಕೂಡ ತಿಂದೆ, ಓಟ್ಸ್ ಬಂದ ನಂತರ ತಿನ್ನೋದಂತೇಳಿ. ಸ್ಯಾಟರ್ಡೇದು ವರ್ಕೌಟಿದ್ದು ನಾನೊಂದು ಕ್ಲಿಪ್ಪಿಂಗ್ ಹಾಕಿರ್ತೇನೆ, ಸೊ ನೀವು ಅದನ್ನ ನೋಡಿ ಬನ್ನಿ. Okay,
Yes, yes, come on.
ಕರೆಕ್ಟಲ್ಲ? Soumya Kateel.
Fast fast fast, come on, come on. 1, ಮುಂದೆ, 2 3 4 5 6 7 8 9 10 11 12 13 14 15 16 16 7, come on, 16 16 17 17, come on, 17 18 9 19, come on, come on, last two, last two, last two, come on, last one, come on. Yes, relax. Body straight, yes, chest up, face down, yes, down, ಆರಾಮ್ಸೆ ಮಿರರ್ ನೋಡಿ, yes, come on. 1 2 3 4 5 6 7, yes, come on, 8 9 10 11 12 13, come on, last two more. Yes, 14, come on, last one, last one, 15, yes, relax.
ನೋಡಿ ಬಂದ್ರಲ್ಲ. ಸೊ ಆ ವರ್ಕೌಟು ಅದು ಸ್ವಲ್ಪ ಪೇಯ್ನ್ ಇದೆ ಇಲ್ಲಿ ಕೆಳಗಡೆ, ಈ ಪೋರ್ಷನ್ ಮತ್ತು ಈ ಪೋರ್ಷನ್ ಸ್ವಲ್ಪ ಪೇಯ್ನ್ ಇದೆ ನನಗೆ. ಹೇಳಬೇಕು ಇವತ್ತು ಟ್ರೈನರ್ ಜೊತೆ, ಹೇಳಿದ್ದಾರೆ ಅವರು ಪೇಯ್ನ್ ಇದ್ದರೆ ಸ್ಕಿಪ್ ಮಾಡಬೇಡಿ, ಹೇಳಿ ಪೇಯ್ನ್ ಇದ್ದರೆ ಅಂತೇಳಿ. ಸೊ ಹಾಗಾಗಿ ಹೇಳಬೇಕು ಅವ್ರ ಜೊತೆ ಮುಂಚೆನೇ. ಆ್ಯಂಡ್ ನಂದು ಹೊಸ ಟೀ ಶರ್ಟ್ ಗೈಸ್ ಇದು ಮೊನ್ನೆ ತೊಗೊಂಡದ್ದು. ಯಾವಾಗ ಗೊತ್ತಾ, ಸ್ಯಾಟರ್ಡೇನೋ ಫ್ರೈಡೇನೋ ತೊಗೊಂಡಿದ್ದೆ, ಬಟ್ ನಾನು ಹೇಳಿರಲಿಲ್ಲ ವ್ಲಾಗಲ್ಲಿ. ಸೊ ಇದು boys T shirt over size. So fitting ಗಿಟ್ಟಿಂಗ್ ಏನು ಮಾಡಿಸಿಲ್ಲ, ಕೈ ತುಂಬ ಉದ್ದಿತ್ತು. ಸೊ ಹಾಗಾಗಿ ಸ್ವಲ್ಪ ಕಟ್ ಮಾಡಿಸಿದೆ. ಲೆಂತು ಹಾಗೆ ಇದೆ, ಉದ್ದನೇ ಇದೆ. ಆ್ಯಂಡ್ ಹೊಸ ಪ್ಯಾಂಟ್ ಕೂಡ ಹಾಕಿದ್ದೀನಿ. ಪ್ಯಾಂಟ್ ತೋರಿಸ್ತೇನೆ ನಾನು <laughs> ಮಿರರಲ್ಲಿ. ಸೊ ಆ್ಯಂಡ್ ಮತ್ತು ಶೂ ಕೂಡ ತೊಗೊಂಡಿದ್ದೆ. ನನ್ನ ಬ್ರದರ್ ಶೂ ಹಾಕ್ಕೊಂಡು ಹೋಗ್ತಿದ್ದೆಲ್ಲ. ಸೊ ಹಾಗಾಗಿ ನಾನೊಂದು ಸ್ಪೋರ್ಟ್ಸ್ ಶೂ ತೊಗೊಂಡೆ. ಸ್ಪೋರ್ಟ್ಸ್ ಶೂ ತೊಗೊಂಡೆ ಗೈಸ್. ಸೊ ಅದನ್ನು ಕೂಡ ತೋರಿಸ್ತೇನೆ ಆ್ಯಂಡ್ ವ್ಲಾಗಲ್ಲಿ. ಇವಾಗ ನಾಗೇಶ ಬರ್ತಾನೆ 7:50ಕ್ಕೆಲ್ಲ. ಗೊತ್ತಿಲ್ಲ ಅವನಿಗೆ ನೆನಪಿದೆಯಾ ಇಲ್ವಾ ಅಂತೇಳಿ. ರೆಗ್ಯುಲರಾಗಿ ಅವನು ಹೋಗ್ತಾನಲ್ಲ, ಸೊ ಹಾಗಾಗಿ ಅವನ ಆಟೋದಲ್ಲಿ ಹೋಗ್ತಾ ಇದ್ದೇನೆ ನಾನು. ಆ್ಯಂಡ್ ಮಳೆನೂ ಬರ್ತಿದೆ. ಸೊ ಇದು pant and black T shirt guys. See, over size T shirt ಇದು. ಫಿಟ್ಟಿಂಗ್ ಗಿಟ್ಟಿಂಗ್ ಏನು ಮಾಡಿಸಿಲ್ಲ. ಆ್ಯಂಡ್ ಪ್ಯಾಂಟ್ ಇದು ಅಷ್ಟೇ, ಲೆಂತ್ ಸಿಕ್ಕಾಪಟ್ಟೆ ಉದ್ದ ಇತ್ತು. ಸೊ ಹಾಗಾಗಿ ಅದನ್ನ ಸ್ವಲ್ಪ ಕಟ್ ಮಾಡಿಸಿದೆ ಅಷ್ಟೇ, ಬಿಟ್ಟರೆ ಹೆಂಗೆ ಅನ್ನಿಸ್ತಿದೆ ಗೈಸ್. ಇನ್ನೊಂದು ಔಟ್ಫಿಟ್ ಇದೆ, ಅದನ್ನ ನಾಳೆ ಹಾಕ್ತೀನಿ ನಾನು. ಸೊ ಎರಡು ಟೀ ಶರ್ಟ್ ಆ್ಯಂಡ್ ಎರಡು ಪ್ಯಾಂಟ್ ತೊಗೊಂಡಿದ್ದೆ. ಆಲ್ರೆಡಿ ಇದೆ, because ಅದು ಏನಂದರೆ ಮಳೆಗೆ, ಓ ಶಿಟ್, ಕರೆಂಟ್ ಕೂಡ ಇತ್ತು. ಮಳೆಗೆ ಬೇಗ ಡ್ರೈ ಆಗಲ್ಲ ಗೈಸ್, ಹಾಗಾಗಿ ಮತ್ತೆ ತೊಗೊಂಡೆ ನಾನು. ಇನ್ನು ಮಳೆಗಾಲದಲ್ಲಿ ಕಷ್ಟ ಆಗುತ್ತೆ ಅಂತೇಳಿ. ಏನಕ್ಕೆ ಬಾಯಿ ಕಟ್ತಾ ಇದೆ? ಚಲೋ, let's go. And ಅಲ್ಲಿ ಹೋಗಿ ಆಮೇಲೆ ಸಿಗ್ತೀನಿ ಗೈಸ್. ಓಕೆ, ಬಾಯ್. ಇದು ಶೂ ಗೈಸ್ ಮೊನ್ನೆ ತೊಗೊಂಡಿರೋದು, ಬ್ಲ್ಯಾಕ್ ಒನ್. ವೈಟ್ ಇತ್ತು, ಬ್ಲೂ ಇತ್ತು, ಬಟ್ ನಾನು ಬ್ಲ್ಯಾಕ್ ಒನ್ ತೊಗೊಂಡೆ. ಸೊ 780 ಅಂತ ಹೇಳಿದರು, 750 ಕೊಟ್ಟು ತೊಗೊಂಡೆ ಗೈಸ್. ಇದನ್ನ ನಾನು ಜಿಮ್ಮಲ್ಲಿ ಹಾಕೋದು, ಅಲ್ಲಿ ಹೋಗಿನೇ ವೇರ್ ಮಾಡೋದು. ಇಲ್ಲಿಂದ ಹೋಗಬೇಕಾದ್ರೆ ಬೇರೆ ಹಾಕ್ಕೊಂಡು ಹೋಗ್ತೇನೆ ಸ್ಲಿಪ್ಪರ್. ಸೊ ಇದು ನಂದು ಫಸ್ಟ್ ಶೂ ಆಯಿತಾ ಗೈಸ್. ನಂದು ಲೈಫಲ್ಲಿ ನಾನು ಶೂ ತೊಗೊಳ್ಳಿಲ್ಲ, ಬ್ರದರ್ದು ಹಾಕ್ಕೊಂಡು ಹೋಗ್ತಾಯಿದ್ದೆ ನಾನು. So this is the first shoe in my life <laughs> guys. ಬಂದೆ ನಾನು ಜಿಮ್ಮಿಗೆ, ಕರೆಕ್ಟ್ 8 o'clock ಆಯಿತು ಗೈಸ್. ಆ್ಯಂಡ್ ಆಮೇಲೆ ಸಿಗ್ತೇನೆ ನಾನು ನಿಮಗೆ. ಓಕೆ, ಬಾಯ್. ಈ ಸ್ಟೆಪ್ ಹತ್ತಬೇಕಲ್ಲ, ಅದೇ ಇರೋದು.
I don't know why you left me bleeding. With a broken heart, tell me if I deserve this feeling. I
Hello, good morning, welcome back. ನಿನ್ನೆ ವ್ಲಾಗ್ನ ಮತ್ತೆ ಇವತ್ತು ಕಂಟಿನ್ಯೂ ಮಾಡ್ತಿದ್ದೇನೆ. ಇವತ್ತು 3ನೇ ತಾರೀಕು, ಮಂಗಳವಾರ. ಆ್ಯಂಡ್ ಟೈಮ್ ಆಗಿದೆ 7:45. ಆ್ಯಂಡ್ 7:50ಕ್ಕೆ ಹೋಗಬೇಕಿಲ್ಲಿಂದ. ನಿನ್ನೆ ಜಿಮ್ಮಿಂದ ಬಂದ ನಂತರ Vlog ಕಂಟಿನ್ಯೂ ಮಾಡೋಕ್ಕಾಗಿಲ್ಲ ಗೈಸ್, because ಸಿಕ್ಕಾಪಟ್ಟೆ ಪೇಯ್ನ್ಕಿಂತ ಜಾಸ್ತಿ ಹೆವಿ ಸುಸ್ತಾಗ್ತಿತ್ತು ನನಗೆ. ಒಂಥರ ವೀಕ್ನೆಸ್ ವೀಕ್ನೆಸ್ ಫೀಲ್ ಆಗ್ತಿತ್ತು. ಮೊನ್ನೆ ಅಲ್ಲಿ ಡ್ಯಾನ್ಸ್ ಮಾಡಿ ಪ್ಲಸ್ ಪೀರಿಯಡ್ಸ್ ಪೇಯ್ನ್ ಎಲ್ಲ ಇತ್ತಲ್ವ, ಸೊ ಹಾಗಾಗಿ ಅಲ್ಲಿ ವರ್ಕೌಟ್ ಕೂಡ ಕರೆಕ್ಟಾಗಿ ಮಾಡೋಕ್ಕಾಗಿಲ್ಲ ನನಗೆ. ಆದರೂ ಬಿಟ್ಟಿಲ್ಲ, ಮಾಡಿದ್ದೀನಿ. ಸೊ ನಿನ್ನೆ ಡಯಟ್ ಪ್ಲ್ಯಾನ್ ಕೂಡ ಕೊಟ್ಟಿದ್ದಾರೆ ನನಗೆ. ಸೊ ಇವತ್ತಿಂದ ಸ್ಟಾರ್ಟ್ ಡಯಟ್.
ಏನು ತಿನ್ನಬಾರ್ದು ಏನು ತಿನ್ನಬೇಕು ಅಂತೆಲ್ಲ ಲೀಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ಅದನ್ನ ಇವತ್ತಿಂದ ಫಾಲೋ ಅಪ್ ಮಾಡಬೇಕು. ಆ್ಯಂಡ್ ಜಿಮ್ಮಿಗೆ ಬರುವ ಮೊದಲು ಬನಾನ ತಿನ್ನಿ ಅಂತ ಹೇಳಿದ್ದಾರೆ. ಸೊ ಹಾಗಾಗಿ ಬನಾನ ತಿಂದೆ, ಒಂದೆರಡು ಸ್ಮಾಲ್ ಸ್ಮಾಲ್ ಬನಾನ ಎರಡು ತಿಂದೆ ಅಷ್ಟೇ. ಕದೋಳಿ ತಿಂದೆ, ಅದೇ ನನಗೆ ಇಷ್ಟ ಬನಾನದಲ್ಲಿ. ಇನ್ನೇನೆಂದರೆ ಏನೋ ಹೇಳಬೇಕು ಅಂದ್ಕೊಂಡೆ ಗೈಸ್, ಮರ್ತೋಯ್ತು. ಇವಾಗಲೇ ಹೀಗೆ ಬೆವರ್ತಿದೆ, ಮಳೆ ಇಲ್ಲ, ಮಳೆ ನಿಂತಿದೆ ಇವಾಗ. ನಾಗೇಶ ಬ್ಯುಸಿ ಇದ್ದಾನೆ ಅವನ ಸಿಸ್ಟರ್ ಮ್ಯಾರೇಜಲ್ಲಿ. ಸೊ ಹಾಗಾಗಿ ಪ್ರವೀಣನ ಆಟೋದಲ್ಲಿ ಹೋಗಬೇಕಾಗುತ್ತೆ. ಪ್ರಸಾದ್ ಅವ್ರ ಅಮ್ಮನನ್ನೆಲ್ಲ ಕರ್ಕೊಂಡು ಹೋಗ್ತಾನೆ 8 ಗಂಟೆಗೆ. ಸೊ ಅವ್ನು ಬ್ಯುಸಿ ಇರ್ತಾನೆ. ಇವಾಗ ಪ್ರವೀಣನಿಗೆ ಕಾಲ್ ಮಾಡಿ ಬರೋಕ್ಕೆ ಹೇಳಬೇಕು. ಆ್ಯಂಡ್ ಬ್ಯಾಗೆಲ್ಲ ತುಂಬಿಸಿದೆ, ಶೂ ಅದು ಇದೆಲ್ಲ. ಆ್ಯಂಡ್ ಇವತ್ತು ಎಂಗೇಜ್ಮೆಂಟ್ Vlog ಅಪ್ಲೋಡ್ ಮಾಡಬೇಕು ಗೈಸ್. ಆಲ್ರೆಡಿ ಎಡಿಟ್ ಮಾಡಿ ಇಟ್ಟಿದ್ದೀನಿ. ನಿನ್ನೆ ಮಲ್ಕೋಬೇಕಾದ್ರೆ 2 o'clock ಆಗಿದೆ, ನಿನ್ನೆನೂ ಮಲ್ಕೋಬೇಕಾದ್ರೆ 2 o'clock ಆಗಿದೆ. ಕರೆಕ್ಟ್ 6 ಗಂಟೆಗೆ ಎದ್ದೇಳ್ತೇನೆ ಇವಾಗ. ನಿದ್ದೆನೇ ಆಗ್ತಿಲ್ಲ, ಏನು ಗೊತ್ತಿಲ್ಲ ಗೈಸ್. ನಿದ್ದೆ ಆಗಬೇಕಂತೆ ಜಿಮ್ಮಿಗೆ ಹೋಗಬೇಕಾದ್ರೆ ಕರೆಕ್ಟಾಗಿ. ಸೊ ಇನ್ನು ಅದನ್ನ ಪ್ರಾಕ್ಟೀಸ್ ಮಾಡಬೇಕು. ನಿದ್ದೆ ಬಂದಿಲ್ಲ ಅಂದರೆ ಎಡಿಟ್ ಮಾಡ್ತಾ ಕೂಡ್ತೇನೆ. ಅದು ಎಡಿಟ್ ಕಂಪ್ಲೀಟ್ ಆಗೋ ತನಕ ನಿದ್ದೆನೂ ಬರಲ್ಲ ನನಗೆ. ಸೊ ಹಾಗಾಗಿದೆ ಇವಾಗ. ಆ್ಯಂಡ್ ಇವತ್ತು ಈ blue T shirt and black pant ಹಾಕಿದ್ದೀನಿ. ಸೊ let's go guys, ಹೋಗುವ. ಆ್ಯಂಡ್ ಇವಾಗ ಕಾಲ್ ಮಾಡ್ತೀನಿ ನಾನು. Let's go guys. ಬಂದೆ ನಾನು. ಇವತ್ತು ಚಂದ ವರ್ಕೌಟ್ ಮಾಡಬೇಕಂತ ಡಿಸೈಡ್ ಮಾಡಿದ್ದೇನೆ, ನೋಡೋಣ.
ಕೈ ಹಿಂದೆ ಲಾಕ್. ಹಾಂ.
ಗೈಸ್, ಡನ್ ವರ್ಕೌಟ್ ಇವತ್ತಿದು. ಅಮ್ಮ ದೇವರೇ, ಕಾಣ್ತಿದ್ಯಾ ಬೆವರ್ತಿದ್ದು? ಈ ಕಡೆ ಕಾಣುತ್ತೆ. ವೆಯ್ಟ್, ಫುಲ್ಲು ಸ್ವೆಟ್ ಗೈಸ್. ನಾನು ಇಲ್ಲಿ ಇರ್ತೀನಿ, ಪ್ಲೇಸ್ ಮಾಡ್ತೀನಿ. ಹಾಂ, ವೆಯ್ಟ್. ಓ ಹೋ ಹೋ, ಏ ಹೇಳ್ತಿಲ್ಲ. ಓಕೆ, ಸ್ವೆಟ್ ಗೈಸ್. ನನಗೇನು ಗೊತ್ತಿಲ್ಲ ಗೈಸ್, ಪುಷಪ್ ಆಗಲ್ಲ ಮಾಡಲಿಕ್ಕೆ, ಎಂತ ಗೊತ್ತಿಲ್ಲ. ಆ್ಯಂಡ್ ವೆಯ್ಟ್ ಇಲ್ಲಿದಲ್ವಾ, ಹೆಂಗೆ ಕೂತು ಹಿಂಗೆ ಬೆಂಡಾಗಿ ಹಿಂಗೆ ಮಾಡ್ತಾರೆ ಗೈಸ್, ಹಿಂಗೆ ಹಿಂಗೆ ಹಿಂಗೆ. ಅದು ಆಗ್ತಾನೆ ಇಲ್ಲ. ನನಗೆ ಇವತ್ತೇ ಗೊತ್ತಾಗಿದ್ದು ನನಗೆ ಸ್ಟ್ರೆಂತೇ ಇಲ್ಲ ಅಂತೇಳಿ. ನನಗೆ ಸ್ಟ್ರೆಂತ್ ಇಲ್ಲ ಅಂತೇಳಿ ಇವತ್ತೇ ಗೈಸ್ ಗೊತ್ತಾಗಿರೋದು. ಅದು ಮಾಡೋಕ್ಕೆ ಆಗ್ತಾಯಿಲ್ಲ, ಮೊನ್ನೆನೂ ಮಾಡೋಕ್ಕಾಗಿಲ್ಲ ನನಗೆ. ಹಿಂಗೆ ಈ ಥರ ಕೂತು ಹಿಂಗೆ ಡೌನ್ ಗೈಸ್, ಹಿಂಗೆ ಡೌನ್ ಮಾಡಿ ಹಿಂಗೆ ಹಿಂಗೆ ಮಾಡೋದು ಆಗ್ತಾರ ಆಗುತ್ತೆ. ಬಟ್ ಏನು ಗೊತ್ತಾ, ಇದು ಕೈಯೆಲ್ಲ ಬೆಂಡ್ ಆಗಬಾರ್ದಂತೆ, ಅದು ಆಗ್ತಾನೆ ಇಲ್ಲ. ಇವತ್ತು ಆಗಿಲ್ಲ, ನಿನ್ನೆ ಪುಷಪ್ ಮಾಡೋಕ್ಕೂ ಆಗಿಲ್ಲ. ಸ್ಟ್ರೆಂತೇ ಇಲ್ಲ ಗೈಸ್, ನೋಡೋಕೆ ಮಾತ್ರ ಹಿಂಗೆ.
ಆ್ಯಂಡ್ ಇನ್ನು ಇವಾಗ ಒಂದು ಸ್ಟೋರಿಗೆ ಹಾಕ್ಲಿಕ್ಕೆ ಒಂದು ವೀಡಿಯೋ ಮಾಡಲಿಕ್ಕೆ ಹೇಳ್ಬೇಕು ಅವ್ರ ಜೊತೆ, ಟ್ರೈನರ್ ಜೊತೆ. ಮತ್ತು ಹೊರಡೋದು ಗೈಸ್. ಏನಾದರೂ ಚೇಂಜಸ್ ಕಾಣ್ತಿದೆ ಗೈಸ್? ಇವತ್ತಿಗೆ 10, ನಿನ್ನೆ, ಇವತ್ತಿಗೆ 11, 11 ದಿವಸ ಆಯಿತು. ಇವತ್ತು ಹೋಗ್ಬೇಕಾದ್ರೆ ಕೆಲವೊಂದು ಐಟಮ್ಸ್ ತೊಗೊಂಡು ಹೋಗಬೇಕು. ಇವತ್ತಿಂದ ಡಯಟ್ ಶುರು. ಕೈ ವೈಬ್ರೇಟ್ ಆಗ್ತಿದೆ ಗೈಸ್ ಲಿಟ್ರಲಿ. ಹೊಟ್ಟೆ ಹೊಟ್ಟೆ ಸ್ವಲ್ಪ ಹೋಗ್ಬೇಕಂತ ಗೈಸ್. ಹೊರಟೆ ನಾನು. ಪ್ರಸಾದ್ ಬಂದ, ಕೆಳಗೆ ವೆಯ್ಟ್ ಮಾಡ್ತಿದ್ದಾನೆ. ಆ್ಯಂಡ್ ಇಲ್ಲೇ 10 o'clock ಆಯಿತು. ಹೋಗಬೇಕಾದ್ರೆ ಚಿಕನ್ ತೊಗೊಂಡು ಹೋಗ್ಬೇಕು, ಮಾರ್ಕೆಟ್ಗೆ ಹೋಗಬೇಕು. ಆ್ಯಂಡ್ ಬನಾನ ಮುಗ್ದಿದೆ, ಬನಾನ ತೊಗೊಂಡು ಹೋಗಬೇಕು. Let's go, let's go guys, let's go. Guys, ಬಂದ ಮನೆಗೆ 10:05 ಆಯಿತು. ಆ್ಯಂಡ್ ಬರ್ತಾ ಚಿಕನ್ ತೊಗೊಂಡು ಬಂದೆ ಮಾರ್ಕೆಟ್ಗೆ ಹೋಗಿ. ಅಜ್ಜಿ ಅಲ್ಲಿ ನೀರು ಬಿಟ್ಟಿದ್ದಾರೆ ಸಿಂಕ್ ಹತ್ರ, ಅದು ಸೌಂಡ್ ಬರ್ತಿದೆ. ಶಿಟ್. ಬರ್ತಾ ಚಿಕನ್ ತೊಗೊಂಡು ಬಂದೆ ಗೈಸ್. ಏನಾ ಸೌಂಡ್ ಅವು ಪಚ ಪಚ. ಬೈತಾರೆ. Wait wait wait. ಬರ್ತಾ ಚಿಕನ್ ತೊಗೊಂಡು ಬಂದೆ ಗೈಸ್. ಇದು ಅಮ್ಮನವರಿಗೆ 1 kg. And ಇದು ನಂದು <laughs> ಚೆಸ್ಟ್ ಪೀಸ್ ತಿನ್ನಕ್ಕೆ ಹೇಳಿದ್ದಾರೆ, ಸೊ ಹಾಗಾಗಿ ವೇಟ್, ಚೆಸ್ಟ್ ಪೀಸ್ ತಿನ್ನಕ್ಕೆ ಹೇಳಿದ್ದಾರೆ ಗೈಸ್, ಹಾಗಾಗಿ ಇದೊಂದು ಹಾಫ್ kg ತೊಗೊಂಡೆ. ಸಿ, ಫಸ್ಟ್ ಟೈಮ್ ನಾನು ಈ ಥರ ಪೀಸಲ್ಲಿ ಬಂದು ಹೋಗಿರ್ಬೋದು, ಚಿಕನ್ ಪೀಸಲ್ಲಿ ತಿಂದಿರ್ಬೋದು, ಬಟ್ ಸಪ್ರೇಟಾಗಿ ಚೆಸ್ಟ್ ಪೀಸ್ ತೊಗೊಂಡಿರೋದೇ ಫಸ್ಟ್ ಟೈಮ್ ಲೈಫಲ್ಲಿ. ಸೊ ಇದೊಂದು ಹಾಫ್ kg ತೊಗೊಂಡೆ. ಆ್ಯಂಡ್ ಇದನ್ನ ನಾನೇ ಕುಕ್ ಮಾಡ್ತೀನಿ, ಸ್ವಲ್ಪ ಆಯಿಲ್ ಹಾಕಿ. ಇದು ಅಮ್ಮನವರಿಗೆ. ಪಿಂಪಲ್ಸ್ ಆಗಿದೆ, ಮಾರ್ಕ್ ಉಳಿತದೆ ಹಾಗೇನೆ. ಆ್ಯಂಡ್ ವ್ಲಾಗ್ನ ಎಂಡ್ ಮಾಡ್ತೀನಿ. ಇವಳು ನೋಡಿ ವೆಯ್ಟ್ ಮಾಡ್ತಿದ್ದಾಳೆ, ಚಿನ್ನಮ್ಮ ಚಿಕನ್ ಅಲ್ವಾ, ಸೊ ಹಾಗಾಗಿ ಬಿಸಿಲಿದೆ ಗೈಸ್ ಇವಾಗ. ದೂರೇ. ಹಾಂ, T shirt full ಒದ್ದೆ ಗೈಸ್. ಸಿ, ಇಲ್ಲೊಂದು ಕಲರ್ ಇದೆ ಸ್ವಲ್ಪ ಬೇರೆ, ಆ್ಯಂಡ್ ಇಲ್ಲೊಂದು ಬೇರೆಯೇ ಕಲರ್ ಇದೆ. ನಿನ್ನೆ ಮತ್ತು ಇವತ್ತಿದ್ದು ವ್ಲಾಗ್ನ ಎಂಡ್ ಮಾಡ್ತೇನೆ ಗೈಸ್. ಬಿಸಿಲಿದೆ. ನಂದು ಜಿಮ್ ವೇರಿದ್ದು ಒಂದೆರಡು ಔಟ್ಫಿಟ್ ಹಾಗೆ ಇದೆ, ಅದನ್ನ ವಾಶ್ ಮಾಡಿ ಹಾಕಬೇಕು ಗೈಸ್. ನಂದು ಡಯಟ್ ಇದೇನಿದೆ ಅದನ್ನ ನಾನು ತೋರಿಸ್ತೇನೆ ಒಂದು ದಿವಸ, what I eat in a day ಅಂತೇಳಿ. ಸೊ ಅದೊಂದು ಸಪ್ರೇಟ್ Vlog ಮಾಡ್ತೀನಿ ಗೈಸ್. ಒಂದು 2-3 ದಿವಸ ಹೋಗಲಿ, ಸೆಟ್ ಆಗಲಿ. ಆಫ್ಟರ್ನೂನು ಓಟ್ಸ್ ಮೀಲೆಲ್ಲ ತಿನ್ನೋಕೆ ಹೇಳಿದ್ದಾರೆ, ಸೊ ಅದನ್ನೆಲ್ಲ ತಿನ್ನಬೇಕು. ಆ್ಯಂಡ್ ಚಿಕನ್ ಕೂಡ ಅಷ್ಟೇ, ಆಯಿಲ್ ಸ್ವಲ್ಪ ಕಡಿಮೆ ಹಾಕಿ ಕುಕ್ ಮಾಡಬೇಕು. ನೋಡೋಣ ರೆಸಿಪಿ ಯೂಟ್ಯೂಬಲ್ಲಿ ಸಿಗುತ್ತಾ ಅಂತೇಳಿ. ಆ್ಯಂಡ್ ಓಟ್ಸ್ ಮೀಲ್ ಕೂಡ ಅಷ್ಟೇ, ನನಗೆ ಜಿಮ್ ಟ್ರೈನರ್ ಓನರ್ ಇದ್ದಾರಲ್ಲ ಅವರು ಹೇಳಿದ್ದಾರೆ ಅವ್ರದ್ದೇ ಒಂದು ರೆಸಿಪಿ. ನನಗೆ ಸ್ವೀಟ್ ಇಷ್ಟ ಇಲ್ಲ ಅಲ್ಲ, ಸೊ ಹಾಗಾಗಿ ಅದಕ್ಕೆ ಡ್ರೈ ಫ್ರೂಟ್ಸ್ ಅದು ಇದೆಲ್ಲ ಸ್ಟಾರ್ಟಿಂಗಲ್ಲಿ ಸೆಕೆಂಡ್ ಡೇ ಮಾಡಿ ತಿಂದಲ್ಲ, ಹಾಗೆ ಮಾಡಿ ತಿನ್ನೋಣ ಅಂತ ಅಂದ್ಕೊಂಡಿದ್ದೀನಿ. ಅದು ಮಾಡ್ತೀನಿ, ಏನೇನು ತಿಂತೇನೆ ಅಂತ ಹೇಳಿ ಸಪ್ರೇಟ್ Vlog ಮಾಡ್ತೀನಿ ಗೈಸ್ ಒಂದು ದಿವಸ. ಆ್ಯಂಡ್ ಈ ವ್ಲಾಗ್ನ ಎಂಡ್ ಮಾಡ್ತೇನೆ ನಾನು. ಇನ್ನು ಸ್ವಲ್ಪ ರೆಸ್ಟ್ ಮಾಡಿ ಇವತ್ತಿದೊಂದು ಸ್ವಲ್ಪ ಎಡಿಟ್ ಮಾಡಿ ಸ್ಟೋರಿಗೆ ಹಾಕಿ ಆ್ಯಂಡ್ ಎಂಗೇಜ್ಮೆಂಟಿದು ಥಂಬ್ನೇಲ್ ಕ್ರಿಯೇಟ್ ಮಾಡಿ ಈ ವ್ಲಾಗ್ನ ಟೈಮ್ ಸಿಕ್ಕಿದ್ರೆ ಈ ವ್ಲಾಗ್ನು ಎಡಿಟ್ ಮಾಡಿ ಬಿಡ್ತೇನೆ ನಾನು. ಯಾವುದಕ್ಕೂ ಫಸ್ಟು ಬಿಸಿಲು ಹೋಗೋಕ್ಕಿಂತ ಮುಂಚೆ ಡ್ರೆಸ್ ವಾಶ್ ಮಾಡಬೇಕು ಗೈಸು. ಇವಾಗ ಫ್ರೆಶ್ ಅಪ್ ಆಗಬೇಕು. ಇದು ವರ್ಕೌಟ್ ಆದ ನಂತರ ಮೊಳಕೆ ಬರಿಸಿದ ಕಾಲಿದೆ ಅಲ್ಲ, ಅದನ್ನ ತಿನ್ನಕ್ಕೆ ಹೇಳಿದ್ದಾರೆ. ಬಟ್ ಇವತ್ತು ಅದನ್ನ ಮಾಡಬೇಕು. ಅದನ್ನ ಮುಂಚಿನ ದಿವಸ ಏನು ಕಟ್ಟಿಯಲ್ಲಿ ಇರ್ತಾರಲ್ಲ ಗೈಸ್, ಅದನ್ನ ಮಾಡಬೇಕು. ಸೊ ಇವಾಗ ಓಟ್ಸ್ ತಿನ್ನೋಣ. ಆ್ಯಂಡ್ ಈ ವ್ಲಾಗ್ನ ಏನು ಮಾಡ್ತೇನೆ ಗೈಸ್. ಈ Vlog ಇಷ್ಟ ಇದ್ದರೆ like, share, comment and subscribe ಮಾಡೋದನ್ನ ಮರಿಬೇಡಿ. ಏನಾದರೂ ಚೇಂಜಸ್ ಕಾಣುತ್ತಾ ಅಂತೇಳಿ ಕಮೆಂಟ್ ಮಾಡಿ. ಆ್ಯಂಡ್ ಇವತ್ತು ಈ ಥರದೊಂದು ಪುಲ್ ಮಾಡೋದಿದೆ, ಅದು ನನಗೆ ಹೆಸರು ಗೊತ್ತಿಲ್ಲ. ಸೊ ಅದು ಮಾಡಬೇಕಾದ್ರೆ ಇಲ್ಲಿ ನನ್ನ ಮೂಮೆಂಟ್ ಸ್ವಲ್ಪ ಕಾಣ್ತಿತ್ತು ಗೈಸ್, ಮಸಲ್ ಸ್ವಲ್ಪ. ಸೊ ಖುಷಿ ಆಯ್ತು ನನಗೆ ಅದನ್ನ ನೋಡಿ. ವೀಡಿಯೋ ನೋಡಬೇಕಾದ್ರೆ ಖುಷಿ ಆಗುತ್ತೆ ಸ್ವಲ್ಪ. ಆ್ಯಂಡ್ ಇವಾಗ ಗೊತ್ತಾಗಲ್ಲ ಏನು. Wait wait wait, no but ಹಿಂಗೆ ಟಚ್ ಮಾಡಿದಾಗ ಸ್ವಲ್ಪ ಸ್ಮೂತ್ ಇತ್ತಲ್ಲ ಕೈ, ಸ್ವಲ್ಪ ಹಾರ್ಡ್ ಅಂತ ಫೀಲ್ ಆಗುತ್ತೆ. ಜಾಸ್ತಿ ಆಯ್ತು ಮಾತಾಡಿದ್ದು. ಆ್ಯಂಡ್ ಈ ವ್ಲಾಗ್ನ ಏನು ಮಾಡ್ತೀನಿ, Vlog ಇಷ್ಟ ಆದರೆ like, share, comment and subscribe ಮಾಡೋದನ್ನ ಮರಿಬೇಡಿ. ಆದಷ್ಟು ಬೇಗ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೇನೆ. ತುಂಬ ಜನ ಏನೇನು ತಿಂತೀರಾ Vlog ಮಾಡಿ ಅಂತ ಹೇಳಿದ್ದೀರಿ. ಬಟ್ ಏನು ಗೊತ್ತಾ, ನನ್ನ ಡಯಟೇ ಚೇಂಜ್ ಇದೆ, ಡಯಟ್ ಪ್ಲ್ಯಾನೇ ಚೇಂಜ್ ಇದೆ. ಆ್ಯಂಡ್ ಅದು ನನ್ನ ಬಾಡಿಗೆ ವರ್ಕ್ ಆಗೋ ಥರ ಹೇಳಿರೋದು. ಸೊ ನಿಮ್ಮ ಬಾಡಿ ಟೈಪ್ ಚೇಂಜ್ ಇರ್ಬೋದು ಗೈಸ್. ಬಟ್ ಆದರೂ ಹೇಳ್ತೇನೆ ನಾನು, ಸ್ವಲ್ಪ ಸೆಟ್ ಆಗಲಿ ನನಗೆ ಇದು ಡಯಟ್ ಎಲ್ಲ. ಅದ ನಂತರ ನಾನು ಅದನ್ನ ಶೇರ್ ಮಾಡ್ತೇನೆ. Okay, and see in the next vlog. ಅಲ್ಲಿವರೆಗೂ take care, lots of love, Guys, vlog already end ಮಾಡಿದ್ದೆ, ಬಟ್ ಇದು ಬುಧವಾರದ್ದು ಹೈಲೈಟ್ಸ್ ಗೈಸ್. ಆ್ಯಂಡ್ ಇವಾಗ ಇವತ್ತು ಸ್ಯಾಟರ್ಡೇ ಆ್ಯಂಡ್ ಇವತ್ತೇ ನಾನು ಅಪ್ಲೋಡ್ ಮಾಡ್ತೀನಿ, because Sunday ನನಗೆ ಟೆಂಪಲ್ ಹೋಗೋಕ್ಕಿದೆ. ಹಾಗಾಗಿ ಎಲ್ಲ ಕ್ಲಿಪ್ಪಿಂಗ್ ಈ ವೀಕಿದ್ದು ಫುಲ್ಲು ಹೈಲೈಟ್ಸ್ನ ಇದರಲ್ಲಿ ಆ್ಯಡ್ ಮಾಡ್ತಿದ್ದೀನಿ ಗೈಸ್. ಇದು ಬುಧವಾರ ಆದ ನಂತರ ಗುರುವಾರದ ವರ್ಕೌಟ್ ಇದು ಕೂಡ ಹೈಲೈಟ್ಸ್ ಆ್ಯಡ್ ಮಾಡ್ತೀನಿ. Okay, keep watching guys. ಇದು ಗುರುವಾರ ವರ್ಕೌಟ್ ಮಾಡಿರೋ highlights guys. Okay,
10, 11, 12, relax. 9, 10, relax.
Guys, ಇದು ಶುಕ್ರವಾರದ ಹೈಲೈಟ್ಸ್. ಇವತ್ತು leg day guys, let's go.
7, 8, 10,
ಒಳಗಡೆ ಆ ವರ್ಕೌಟ್ ಮುಗಿಸಿದ ನಂತರ ಹೊರಗಡೆ ಇದಿತ್ತು ಗೈಸ್. ಆ ಎಂಡಿಂದ ಹಿಡಿದು ಈ ಎಂಡ್ವರೆಗೂ ಇದೇ ಥರ ನಡ್ಕೊಂಡು ಬರೋಕ್ಕಿತ್ತು, ಸ್ಟ್ರೆಚ್ ಮಾಡಿಕೊಂಡು. But literally already leg pain ಇತ್ತಲ್ಲ, ಆಗ್ತಾನೆ ಇರಲಿಲ್ಲ ನನಗೆ. ಬಟ್ ಗಿವ್ ಅಪ್ ಮಾಡಿಲ್ಲ ಗೈಸ್, ಆಗಲ್ಲ ಅಂತೇಳಿ. ಅದಾದ ನಂತರ ಒಳಗಡೆ ಮತ್ತೆ ಇದು ಎಂಥ ವರ್ಕೌಟ್ ಇತ್ತು ಲೆಗ್ಗಿಗೆ. ಇದೆಲ್ಲ ಮಾಡಿ ಆದ ನಂತರ, ಎಲ್ಲ ವರ್ಕೌಟ್ ಆದ ನಂತರ ಲೆಗ್ ಡೇದು ಲಿಟ್ರಲಿ ನನಗೆ ಕಾಲು ನೆಲದ ಮೇಲೆ ಇಡೋಕ್ಕೆ ಆಗ್ತಿರಲಿಲ್ಲ, ಸಿಕ್ಕಾಪಟ್ಟೆ ಸುಸ್ತು ಆ್ಯಂಡ್ ನಡೆಯೋಕ್ಕೆ ಆಗ್ತಿರಲಿಲ್ಲ. ವರ್ಕೌಟೆಲ್ಲ ಮುಗಿಸ್ಕೊಂಡು ಸ್ಟೆಪ್ಪಲ್ಲಿ ಇಳ್ತಾ ಬರ್ತಾಯಿದ್ದೇನೆ, ಇಳಿಯೋಕ್ಕೂ ಆಗ್ತಿರಲಿಲ್ಲ ನನ್ನ ಪಾಡು ನೋಡಿದ್ರೆ. ಆ್ಯಂಡ್ ಇದು ಇವತ್ತಿನ ಏನು ಹೈಲೈಟ್ಸ್ ಗೈಸ್, ಇವತ್ತು ಸ್ಯಾಟರ್ಡೇದು.
17, 18, 19, 19, come on, 19, 20, yes, relax. 15, come on, come on. ಇಲ್ಲ ಇಲ್ಲ, ಲಾಸ್ಟ್ ಎರಡು ಎಕ್ಸ್ಟ್ರಾ ಆಗ್ತದೆ ಹೇಳಿದ್ದೇನೆ. ಲಾಸ್ಟ್ 5, ಹಾಂ, last 5, come on, come on, yes, last 5, last 5, ಹಾಂ, ಲಾಸ್ಟ್ 5, ಹಾಂ, ಕರೆಕ್ಟ್ ಮಾಡಬೇಕು, ಹಾಂ, ಪರ್ಫೆಕ್ಟ್, ಹಾಂ, ಎಸ್. 5, 4, 3, ಗ್ಯಾಪ್ ಕೊಟ್ಟರೆ ಇನ್ನೊಮ್ಮೆ ಫಸ್ಟಿಂದ ಹೇಳಿದ್ದೇನೆ. ಹಾಂ, 4, 3, 2, come on, last one, last one, correct ಬರಬೇಕು, last one, come on, yes, relax. ನಿಲ್ಲಿಸ್ಬೇಕಾ? 17, 18, 19, 19, 19, 19, 20, yes, relax.
whole ವೀಕಿದ್ದು ಒಂದು ಹೈಲೈಟ್ಸ್ ಗೈಸ್ ಇದ್ದು ಇದರಲ್ಲೇ ಆ್ಯಡ್ ಮಾಡಿದ್ದೀನಿ. ಆ್ಯಂಡ್ ಪ್ರಾಪರಾಗಿ Vlog ಮಾಡಿರಲಿಲ್ಲ, ಎಲ್ಲ ಈ ಥರ ಕ್ಲಿಪ್ಪಿಂಗ್ಸ್ ಇದೆ, ಇದೆಲ್ಲ ಸ್ಟೋರಿಗೆ ಬೇಕು ಅಂತೇಳಿ ತೊಗೊಂಡಿರೋದು. ಆ್ಯಂಡ್ ನಾಳೆ ನಾನು ಕಟೀಲಿಗೆ ಹೋಗ್ತಿದ್ದೇನೆ, ಒಂದು ಗುಡ್ ನ್ಯೂಸ್ ಇದೆ, ಅದೇನಂತ ನೆಕ್ಸ್ಟ್ ವ್ಲಾಗಲ್ಲಿ ತಿಳಿಸ್ತೀನಿ. Take care guys, bye.